ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ನೋಡು, ಇಂದು ತುಂಬ ಒಳ್ಳೆಯ ದಿನ, ಹೌದಲ್ವಾ? ಇವತ್ತು ಇವತ್ತಿನಿಂದನೇ ಹುಣ್ಣಿಮೆ ಪ್ರಾರಂಭವಾಗಿದೆ ಕಂದ, ಹತ್ತೂವರೆಯಿಂದ. ಹೌದು, ನಾಳೆ ಸಾಯಂಕಾಲ ಆರು ನಲವತ್ತೊಂಬತ್ತುವರೆಗೂ ಹುಣ್ಣಿಮೆ ಇದೆ. ನೀನು ಹುಣ್ಣಿಮೆ ದಿನ ಏನು ಕೆಲಸ ಮಾಡಬೇಕೆಂದು ಯೋಚನೆ ಮಾಡಿದ್ದೆ ಅಲ್ವಾ? ಇದು ಮನೆ ದೇವರಿಗೆ ಹೋಗಲಿಕ್ಕೆ ಆಗದೇ ಇದ್ರೂ ಹುಣ್ಣಿಮೆ ದಿನ ಅವರ ಹೆಸರಿನಿಂದ ಐದು ದೀಪ ಹಚ್ಚುತ್ತೇನೆ ಅಂತ ಬೇಡಿಕೊಂಡಿದ್ದೀಯ, ಹೌದಲ್ವಾ? ಹಾಗಾಗಿ ಹಚ್ಚು, ಮರೆಯಬೇಡ. ಮನೆ ದೇವರ ಹೆಸರಿನಿಂದನೇ ಹಚ್ಚು. ಹಾಂ ಹೌದು ಕಂದ, ಒಂದು ಮಾತು ಜ್ಞಾಪಕ ಇರಲಿ. ಈ ಒಂದು ವಾರದಲ್ಲಿ ನಿಮ್ಮ ಮನೆಯಲ್ಲಿ ಆದಂಥ ನಡೆದ ಘಟನೆಯಿಂದ ಹೇಳ್ತಾ ಇದ್ದೇನೆ. ನಿನ್ನಲ್ಲಿ ಕ್ಷಮಿಸುವ ಗುಣ, ಕ್ಷಮೆ ಕೇಳುವ ಗುಣ ಇವೆರಡೂ ಇದ್ದಿದ್ದೇ ನಿಜ. ಆದರೆ ನಿನ್ನಿಂದ ಯಾವ ಸಂಬಂಧವೂ ದೂರ ಹೋಗೋದಿಲ್ಲ, ಸತ್ಯ, ಹೌದಲ್ವಾ? ನಿನಗಿಂತ ಚಿಕ್ಕವರು ಏನಾದರೂ ತಪ್ಪು ಮಾಡಿದರೆ ಅವರನ್ನು ಕ್ಷಮಿಸಿಬಿಡು. ನಿನಗಿಂತ ದೊಡ್ಡವರು ನೀನು ತಪ್ಪು ಮಾಡು ಬಿಡು, ಆದರೆ ಅವರ ಹತ್ರ ಕ್ಷಮೆ ಕೇಳಿದಾಗ ನೀನೇ ದೊಡ್ಡವನಾಗುತ್ತೀಯ. ಚಿಂತೆ ಮಾಡಬೇಡ, ಯಾವ ಸಂಬಂಧವನ್ನು ನಿರಾಕರಿಸಬೇಡ, ಯಾವ ಸಂಬಂಧಕ್ಕೂ ಅವಹೇಳನ ಮಾಡಬೇಡ. ಎಲ್ಲ ಸಂಬಂಧವೂ ಬೇಕು ಕಂದ, ಎಲ್ಲ ಸಂಬಂಧವು ನಿನ್ನ ಜೊತೆಗೂಡಿ ಒಟ್ಟಾಗಿದ್ದು ಜೀವನ ಮಾಡಲೇಬೇಕು. ಅರ್ಥ ಆಯ್ತಲ್ಲ ಏನು ಹೇಳ್ತಾ ಇದ್ದೇನೆ ಅಂತ? ಹಾಗಾಗಿ ಚಿಂತೆ ಮಾಡಬೇಡ, ಎಲ್ಲರೂ ಬೇಕು ನಿನ್ನ ಜೊತೆಗೆ. ಹಾಗೆಯೇ ನಾಳೆ ಮತ್ತು ನಾಡಿದ್ದು ಒಬ್ಬರು ಮನೆಗೆ ಬರ್ತಾ ಇದ್ದಾರೆ. ಅವರು ಬಂದಾಗ ನಿನಗೆ ಆರ್ಥಿಕ ಲಾಭವಾಗುತ್ತದೆ, ಅದನ್ನು ಯೋಚನೆ ಮಾಡು. ಅವರಿಗೆ ಅವಹೇಳನ ಮಾಡಬೇಡ, ಅರ್ಥ ಆಯ್ತಲ್ಲ? ಹ್ಞೂ ಯಾಕೆಂದರೆ ಅವರಿಂದ ತುಂಬ ಲಾಭ ಆಗೋದ್ರಲ್ಲಿದ್ರೆ. ಹೌದು, ಇವತ್ತು ಹೇಗಿದ್ರು ನಿನಗೆ ಗೊತ್ತಾಗಿದೆ ಅಲ್ವಾ, ನೀನು ಮಾಡಿದಂಥ ಕೆಲಸಕ್ಕೆ ಎಷ್ಟು ಮಟ್ಟಿಗೆ ಲಾಭ ಸಿಕ್ಕಿದೆ ಅಂತ. ಹಾಗೆ ನಾಳೆನೂ ಕೂಡ ಆ ಹಿರಿಯರಿಂದ ಲಾಭ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತದೆ. ಹಾಗೆಯೇ ನೀನು ತುಂಬ ಪ್ರೀತಿ ಮಾಡುವಂಥ ವ್ಯಕ್ತಿಗಳು ನಿನ್ನ ಸುತ್ತಲೂ ಇರುತ್ತಾರೆ. ಅವರನ್ನು ನೀನು ಒಳಗಣ್ಣಿನಿಂದ ನೋಡು, ನಿನಗೆಲ್ಲ ರೀತಿಯಿಂದನೂ ಒಳ್ಳೆಯದೇ ಆಗುತ್ತದೆ, ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಹಾಗೆಯೇ ಮತ್ತೊಂದು ವಿಷಯ, ಅಮಾವಾಸ್ಯೆಗೆ ನೀನು ಒಂದು ಒಂದು ಕಾಯಕವನ್ನು ಮಾಡು ಕಂದ. ಪ್ರತಿ ಅಮಾವಾಸ್ಯೆಗೆ ಯಾವುದಾದ್ರೂ ಗುರುವಿನ ಸಾನ್ನಿಧ್ಯ, ನನ್ನ ಸಾಯಿ ಮಂದಿರಕ್ಕೆ ಬಂದರೂ ಅಡ್ಡಿ ಇಲ್ಲ, ಅಥವಾ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋದರೂ ಅಡ್ಡಿ ಇಲ್ಲ, ಅಲ್ಲಿ ಹೋಗಿ ಹಣ್ಣು ಹಂಪಲನ್ನು ಕೊಟ್ಟು ಬಾ. ಇದರಿಂದ ನಿನ್ನ ಹಿರಿಯರು ಸಂತೃಪ್ತಗೊಳ್ಳುತ್ತಾರೆ, ಸಂತೋಷಗೊಳ್ಳುತ್ತಾರೆ, ನಿನಗೆ ಆಶೀರ್ವಾದವೂ ಮಾಡುತ್ತಾರೆ. ಅರ್ಥ ಆಯ್ತಲ್ಲ ಏನು ಹೇಳ್ತಾ ಇದ್ದೇನಂತ? ಹಾಗೇನೆ ನಿನ್ನ ಹಿಂದೆ ಏನು ಮಾತನಾಡುತ್ತಿದ್ದರೆ ಮುಂದೇನು ಮಾತು, ಅದ್ರ ಬಗ್ಗೆ ಯಾವುದ್ರ ಬಗ್ಗೆನೂ ತಲೆ ಕೆಡಿಸಿಕೊಳ್ಳಬೇಡ. ನಿನ್ನ ಕಾಯಕವನ್ನು ನೀನು ಮಾಡು, ನಿನಗೆ ಬಲಾಬಲ ನಾನಾಗಿ ನಿಂತು ನಿನ್ನೆಲ್ಲ ಕಷ್ಟವನ್ನು ನಿವಾರಿಸುತ್ತೇನೆ.
ಸರಿನಾ? ಯೋಚನೆ ಮಾಡಬೇಡ. ಸಂಬಂಧಗಳ ಬಗ್ಗೆ ಲಕ್ಷ್ಯ ಇರಲಿ. ಇಂದು ಅದ್ಭುತವಾದ ದಿನ ನಿನಗೋಸ್ಕರನೇ ಕಾದಿದೆ. ಒಳ್ಳೆಯದಾಗುತ್ತದೆ ಕಂದ.